ಹಂಗ್ಯಾಕೆ ಮಾಡಾಕತ್ತಿ ಅಂದವ. ಅಂದಕೊಳ್ಳಿ ಅವ ಎದುರುಗಡಿದ್ದವೇನಂದಂದ್ರೆ, ಮೊದಲು ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬಂದು ಕೂಳು ಹಾಕು, ಊಟ ಹಾಕು, ಆಮೇಲೆ ನನಗೆ ಬಂದು ಹೇಳಂತಿ ಅಂದ. ಅಂದ್ರೆ ಈ ಮಗ ಏನು ಮಾಡಿದ್ನಂದ್ರೆ ಅವರಪ್ಪನ ಹೊರಗೆ ಹಾಕಿದ್ ನೀವ. ಇವ ಅವರಪ್ಪನ ಹೊರಗೆ ಹಾಕಿದ್ದ. ಆಯ್ತಿನ್ನು ಇದು ನನಗಿನ್ನ ಅವಮಾನ ಆಯ್ತು ಅಂತೇಳಿ ಸೀದಾ ಹೋದವ. ಈಶ್ವರ ಗುಡಿ ಒಳಗೆ ಅವ್ರ ಅಪ್ಪ ಕೂತ್ಕೊಂಡಿದ್ದ. ಹೋದ, ಅಪ್ಪ ಮನೆಗೆ ಬಾ, ಕೂಳು ಹಾಕ್ತೇನೆ, ಅಲ್ಲಿ ಇಲ್ಲಿ ಭಿಕ್ಷೆ ಬೇಡವಾಳ. ನೋಡ್ರಿ, ಅವ್ರಪ್ಪ ಗಳಿಸಿದ ಆಸ್ತಿನ ಈ ಮಗ ಉಣಾಕತ್ತಾನ. ಅವರಪ್ಪನ ಹೊರಗೆ ಹಾಕಿ ಅಲ್ಲಿ ಅವಮಾನ ಆಗಾಕತ್ತಂತ ಹೋಗಿ ಗುಡಿ ಮುಂದೆ ಅವ್ರಪ್ಪ ಕುಂತಾನ. ಅಲ್ಲಿ ಅನ್ನಕತ್ತಾನ, ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಬೇಡ, ಮನಿಗೆ ಬಾ ಕೂಳು ಹಾಕ್ತೀನಿ ಅಂದ ಕೂಡಲೇ, ಆಯ್ತು ಮಗ, ನೀನೇ ಹೊರಗೆ ಹಾಕ್ದವ, ನೀನೇ ವಾಪಸ್ ಕರೆಯಕತ್ತಿ, ಬರ್ತೀನಿ ಅಂತ ಹೊಂಟ್ ನಾವು. ಹೋದಾಗ ಏನು ಮಾಡ್ದಂದ್ರೆ ಮಗ ಮನೆ ಒಳಗೆ ಅಪ್ಪನಿಗೆ ಒಂದು ಸಪ್ರೇಟ್ ತಾಟಿಟ್ಟ. ಅವ ಮೂರು ಹೊತ್ತು ಬರವ, ಇವ ಮೂರು ಹೊತ್ತು ನೀಡಿ ಕೊಡವ. ಮೂರು ಹೊತ್ತು ಅಪ್ಪ ಊಟ ಮಾಡಿ ಹೋಗವ. ಅಪ್ಪ ಊಟ ಮಾಡಿ ಹೋದ ಕೊಳ್ಳೆ ಮಗ ಆ ತಾಟು ತೆಗೆದು ಒಂದು ಕಡೆ ಇಡವ. ತಾಟ್ ಅಂತಿರೋ, ಪ್ಲೇಟ್ ಅಂತಿರೋ, ಏನಂತಿರೋ? ಹಾಂ, ಆ ತಾಟನ್ನು ಒಂದು ಕಡೆ ಇಡೋ. ಅದನ್ನು ಅವ್ರ ಮಗ ನೋಡ್ದ, ಅಂದ್ರೆ ಆ ಅಜ್ಜನ ಮೊಮ್ಮಗ ನೋಡ್ದ, ಕೇಳಿದವ, ಯಪ್ಪ ಇವ ಯಾರ? ದಿನ ಬರ್ತಾನ, ದಿನ ಊಟ ಮಾಡ್ತಾನ, ನೀನು ದಿನ ಊಟ ನೀಡಿ ಕೊಡ್ತಿ, ಅವ ವಾಪಸ್ ಹೋಗ್ತಾನಲ್ಲ, ಯಾರವ, ಎದಕ್ಕೆ ಅವಂಗ ಊಟ ಹಾಕಕತ್ತಿ ಏನು ಅಂದವ. ಅವಾಗ ಅವರಪ್ಪ ಅಂತಾನ, ನಿನಗೆ ನಾ ಹೆಂಗೆ ಅಪ್ಪ ಅದೀನೋ ಹಂಗೆ ಅವ ನನಗೆ ಅಪ್ಪದಾನ, ನಿನಗೆ ಹೆಂಗೆ ನಾ ಅಪ್ಪ ಅದೀನೋ ಹಂಗೆ ನನಗವ ಅಪ್ಪದಾನ. ಅಂದ್ರವ ನಮ್ಮ ಅಜ್ಜ ಏನು? ಹೌದು, ನಿನಗೆ ಅಜ್ಜ ಆಗ್ತಾನೆ, ನಿನಗೆ ತಾತ ಆಗ್ತಾನೆ. ಆಯ್ತಪ್ಪ, ಇನ್ನು ಮುಂದೆ ನೀ ಊಟ ಮಾಡಿಸ್ಬೇಡ, ನಾನು ಊಟ ಮಾಡಿಸ್ತೀನಿ, ನಾನು ನೀಡಿ ಕೊಡ್ತೀನಿ ಅಂದವ. ಆಯಿತು ಅಂದವ. ಮಾರನೇ ದಿನದಿಂದ ಅವ ಅಜ್ಜ ಬಂದಾಗ ಮಗ ನೀಡಿ ಕೊಡ್ತಿದ್ದಿಲ್ಲ, ಮೊಮ್ಮಗ ನೀಡಿ ಕೊಡ್ತಿದ್ದ. ಯಾವಾಗ ಮೊಮ್ಮಗ ನೀಡಿ ಕೊಡ್ತಿದ್ದ, ಅಜ್ಜ ಊಟ ಮಾಡ್ತಿದ್ದ, ಹೋಗ್ತಿದ್ದ. ಹಿಂಗೆ ಒಂದು 2 ವಾರ ಆಯ್ತು. 2 ವಾರ ಆದಮೇಲೆ ಅಪ್ಪ ಸೋಫಾ ಸೆಟ್ ಮೇಲೆ ಕುಂತಿದ್ದ, ಮಗ ತಾತ ಬಂದ ಅಜ್ಜ ಬಂದಾನಂತೇಳಿ ಊಟ ನೀಡಿ ಕೊಟ್ಟು ಊಟ ಮುಗಿಸಿ ಅಜ್ಜ ಹೋದ ಮೇಲೆ ಆ ತಾಟನ್ನು, ಆ ಪ್ಲೇಟ್ನ ಚೆನ್ನಾಗಿ ಸೋಪ್ ಹಚ್ಚಿ ತೊಳೆದ. ಚಂದ ಸೋಪ್ ಹಚ್ಚಿ ತೊಳೆದು ಒಂದು ಟ್ರಂಕ್ನಾಗಿಟ್ಟು ಚಾವಿ ಹಾಕಿದವ. ಯಾವಾಗ ಟ್ರಂಕ್ನಾಗಿಟ್ಟು ಚಾವಿ ಹಾಕಿದ, ಅವಾಗ ಸೋಫಾ ಸೆಟ್ ಮೇಲೆ ಕುಂತ ಅಪ್ಪನಿಗೆ ಏನೋ ಡೌಟ್ ಬಂತು, ಕೇಳ್ದವ, ಅಲ್ಲೇ ಮಗನ, ನಿಮ್ಮ ಊಟ ಮಾಡಿ ತಾಟ್ನ ಅಲ್ಲೇ ಇಡದು ಬಿಟ್ಟು ಅದನ್ನ ಯಾಕೆ ದಿನ ನೋಡಾಕತ್ತೀನಿ, ದಿನ ಸೋಪ್ ಹಚ್ಚಿ ಚಂದ ಒಂದು ಒಣ ಬಟ್ಟಿ ತೊಗೊಂಡು ಒರೆಸಿ ಆ ಟ್ರಂಕ್ನಾಗಿಟ್ಟು ಚಾವಿ ಹಾಕಕತ್ತಿಲ್ಲ, ಯಾಕೆ ಅದೇನೋ ಬಂಗಾರದೈತೆ ಏನಂದ. ಯಪ್ಪ ಬಂಗಾರದಲ್ಲ, ಮತ್ತು ಅದನ್ನೇ ಯಾಕೆ ಅಷ್ಟು ಚಂದ ತೊಳೆದು ಒರೆಸಿ ಟ್ರಂಕ್ನಾಗಿಟ್ಟು ಚಾವಿ ಹಾಕಕತ್ತಿ? ಅವಾಗ ಮಗ ಅಂದ ಕಿಮ್ಮತ್ತಿನ ಮಾತು ತಗದು ಅಂದವ, ಏನಿಲ್ಲಪ್ಪ, ಹೆಂಗೆ ನಿಮ್ಮಪ್ಪ ವಯಸ್ಸಾಗತ್ತಂತೇಳಿ ನೀ ಹೊರಗೆ ಹಾಕಿ ಟೈಮ್ ಸರಿಗೆ ತಾಟ್ನಾಗ ಊಟ ಕೊಡಕತ್ತೀಯಲ್ಲ, ಹಂಗೆ ನಿನಗೆ ವಯಸ್ಸಾದಾಗ ನಾನು ಬೇರೆ ತಾಟ್ ತಂದು ನಿನ್ನ ಹೊರಗೆ ಹಾಕಿ ಊಟ ಕೊಡೋ ಬದಲಿ, ನಿನ್ನ ಹೊರಗೆ ಹಾಕಿದಾಗ ಹೊಸ ತಾಟ್ ತಗೊಂಬರೋ ಬದಲಿ ಇದಾ ತಾಟ್ನ ಕೊಟ್ರಾಯ್ತಂತ ಕಾಪಾಡ್ಕೊಳಕತ್ತೀನಿ ಅಂದವ. ಹಿಂಗಾಗ್ತದ. ಮಗ ನಿಮ್ಮ ನೋಡೇ ಕಲಿತಾನ, ಮಗಳು ನಿಮ್ಮ ನೋಡೇ ಕಲಿತಾಳ. ಹಾಗಾಗಿ ದಯಮಾಡಿ ನಿಮ್ಮ ಬದುಕು ಒಳ್ಳೆ ರೀತಿಯಿಂದ ಹೋಗಲಿ. ಅವಾಗ ಅವ್ರ ಬದುಕು ಕೂಡ ಭಾಳ ಚಂದ ಹೋಗ್ತದ. ಒಂದು ತಿಳ್ಕೊರಿ, ಭಾಳ ಜನ ಬಂದು ಹೇಳ್ತಿರ್ತಾರೆ ನಮ್ಗೆ, ಭಾಳ ಜನ ಬಂದು ನಮ್ಗೆ ಕೇಳ್ತಿರ್ತಾರೆ, ಹೇಳ್ತಿರ್ತಾರೆ, ಅಜ್ಜವ್ರ ಎಲ್ಲ ಬಯೋದ ಮಾಡ್ತಾರೆ, ಎಲ್ಲಿ ಸಿಗ್ತೀವಲ್ಲಿ ನಮ್ಗೆ ಅಸಹ್ಯ ಮಾಡೋದು ಬೈಯೋದೇ ಮಾಡ್ತಾರೆ. ಒಂದಿಷ್ಟು ಜನ ಅದಾರ ಅಂದವ್, ಒಂದಿಷ್ಟು ಜನ ಅದಾರ ಅಜ್ಜರ, ಎಲ್ಲಿ ಸಿಕ್ಕರು ಅಲ್ಲಿ ಬೈತಾರ, ಎಲ್ಲಿ ಸಿಕ್ಕರು ಅಲ್ಲಿ ನಮ್ಗೆ ಅವಮಾನ ಮಾಡ್ತಾರ, ಒಟ್ಟ ಸುಮ್ಮನೆ ಇರಂಗಿಲ್ರಿ, ಏನಾರ ನಮ್ಮ ಬಗ್ಗೆ ಮಾತಾಡ್ಕೊತ ಇರ್ತಾರ, ಏನಾರ ಒಂದು ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಿರ್ತಾರ. ಮತ್ತು ಅವ್ರಿಗೆ ಏನು ಮಾಡ್ಬೇಕ್ರಿ ಅಂದಾಗ ನಾನೇ ನೋಡ್ತಮ್ಮ, ಎಲ್ಲಿ ಚಲೋ ಗಾಡಿ ಇರ್ತದ, ಎಲ್ಲಿ ಚಲೋ ಕಾಂಪೌಂಡ್ ಇರ್ತದ, ಎಲ್ಲಿ ಚಲೋ ಹೊಸ ಮನೆ ಇರ್ತದ, ಅಲ್ಲಿ ಬಾಯಾಗ ಗುಟ್ಕ ಹಾಕ್ಕೊಂಡಾರ, ಬಾಯಾಗ ಹೊಲಸು ಹಾಕ್ಕೊಂಡಾರ, ಬಾಯಾಗ ಸೆರಾಯಿ ಕುಡ್ದವ್ರಿಗೆ ಎಲ್ಲಿ ಉಗುಳ್ಬೇಕು, ಎಲ್ಲಿ ಅದನ್ನು ಹೋಗಿ ಹಾಕ್ಬೇಕನ್ನೋ ಕಬರ್ ಇರ್ಲಾರ್ದೆ ಬಾಯಿ ಹೊಲಸಿರೋ ಮನುಷ್ಯ ಸಿಕ್ಕ ಸಿಕ್ಕ ಗಾಡಿಗೆ ಉಗುಳ್ತಾನೋ. ಹಂಗಂತೇಳಿ ಅವ ಮನೆ ಕಟ್ಟಿದ ಮನುಷ್ಯ, ಗಾಡಿ ಕಟ್ಟಿದ ಮನುಷ್ಯ, ಯಜಮಾನ ಏನು ಉಗುಳ್ಯಾರ ಬಾ ಅಂತೇಳಿ ಗಾಡಿಯನ್ನು ಕೆಡೋದಿಲ್ಲ. ಆ ಉಗಿದು ಹೋದ ಜಾಗಕ್ಕೆ ಒಂದಿಷ್ಟು ನೀರು ಹಾಕಿ ಮತ್ತೆ ಚಲೋ ಪೇಂಟ್ ಹಚ್ಚಿ ಮತ್ತೆ ಚಂದ ಜೀವನ ನಡೆಸ್ತಾನ. ಹಂಗೆ ನಮ್ಮ ಜೀವನದಾಗ ಕೆಟ್ಟ ಮಂದಿ ಹೊಗಳ್ಯಾರ, ಕೆಟ್ಟ ಮಂದಿ ಬೈದಾರ, ಕೆಟ್ಟ ಜನಗಳು ಬೈಯಾಕತ್ತಾರ, ಏನ ಅನ್ನಕತ್ತಾರ ಅಂತಂದ್ರೆ ಅದನ್ನು ನಾವು ಮನಸ್ಸೊಳಗೆ ಇಟ್ಕೋಬಾರ್ದು. ಅದು ಹೆಂಗೆ ಹೊಸ ಪೇಂಟ್ ಹಚ್ಚಿ ಹೊಸ ಬಿಲ್ಡಿಂಗ್ ಆಗ್ತದ, ಹಂಗೆ ಅವನ್ಗೆ ಹೊರಗೆ ತೆಗೆದು ನಮ್ದು ಹೊಸ ಜೀವನ ಮಾಡ್ಕೊಂತ ಹೋಗ್ತಿರ್ಬೇಕು. ಹೊಲಸು ಬಾಯಿಗಳ ಕಡೆ ಗಮನ ಕೊಡಬಾರ್ದು. ಅರ್ಥ ಆತ್ರೆ? ಹಂಗ್ರಿ ಗಾಡಿಗೆ ಹೋಗ್ಯಾಕ ಹೊಲಸು ಬಾಯಿ ಇರ್ತಾವ, ಅದು ಚಂದ ಕಂಡ್ರೆ ಸುಮ್ಮನೆ ಇರಂಗಿಲ್ಲ ಮಂದಿ. ನೀವು ಬೇಕಾದ್ರೆ ಊರಾಗ ನೋಡಿರ್ತೀರಿ, ಚಲೋ ಮನೆ ಕಟ್ಟೆನ ಬಾಲಿ ಅಂದ್ರೆ ಉಗುಳಿ ಹೋಗೋರು ಮಂದಿ ಭಾಳ ಇರ್ತಾರೆ.
ಗಾಡಿ ಹೊಲಸು ಮಾಡಾಕ. ಹಂಗೆ ಚಲೋ ಜೀವನ ಕಟ್ಕೊಳಕತ್ತಿ ಅಂದ್ರೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಕೆಲವು ಜನ ಇದ್ದೇ ಇರ್ತಾರೆ. ಅದ್ರ ಕಡೆ ಗಮನ ಕೊಡಲಾರ್ದೆ ಒಳ್ಳೆಯ ಗುರಿ ಕಡೆ ಗಮನ ಕೊಟ್ಟು ನಿಮ್ಮ ಮಕ್ಕಳ ಭವಿಷ್ಯವನ್ನು ಚೆನ್ನಾಗಿ ಕಟ್ರಿ ಅಂತಕ್ಕಂಥ ಮಾತು. ನಮ್ಮ ಮಕ್ಕಳು ಕೊನೆಗೆ ಬುದ್ಧ ಆಗಲಿಲ್ಲ, ಬಸವಣ್ಣ ಆಗಲಿಲ್ಲ, ಅಂಬೇಡ್ಕರ್ ಆಗಲಿಲ್ಲ, ಸಂಗೊಳ್ಳಿ ರಾಯಣ್ಣ ಆಗಲಿಲ್ಲ, ಭಗತ್ ಸಿಂಗ್ ಆಗಲಿಲ್ಲ, ರಾಜ್ಗುರು ಆಗಲಿಲ್ಲ, ಸುಖದೇವ್ ಆಗಲಿಲ್ಲ, ಶಿವಾಜಿ ಮಹಾರಾಜ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ತಂದೆಗೆ ತಕ್ಕಂಥ ಒಳ್ಳೆ ಮಗನಾಗಿ ಬಿಟ್ಟರೆ ಸಾಕು, ಬದುಕು ಬೆಳಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ. ಎಷ್ಟು ಅದ್ಭುತ ಅಂತಂದರೆ, ಸಣ್ಣವನಿದ್ದಾಗಲಿಂದ ಸಂಸ್ಕಾರವನ್ನು ಕೊಡೋದು ಬಹಳ ಮುಖ್ಯ ಇರ್ತದೆ. ಒಂದು ಸಲ ಒಬ್ಬ ಮಾಸ್ತರ ಶಾಲೆ ಒಳಗೆ ಹೇಳಿದಂತ, ಏನಂತ ಅಲ್ಲಿರುವಂಥ ಎಲ್ಲ ಮಕ್ಕಳಿಗೆ ಹೇಳ್ತಾನ, ಮಕ್ಕಳೇ ನಾಳೆ ನೀವು ಬರಬೇಕಾದ್ರೆ ಸ್ವರ್ಗದ ಮಣ್ಣನ್ನು ತಗೊಂಡು ಬರಬೇಕು. ಯಾರ್ಯಾರು ಸ್ವರ್ಗದ ಮಣ್ಣನ್ನು ತಗೊಂಡು ಬರ್ತೀರಲ್ಲ ಅವರನ್ನು ಮಾತ್ರ ಶಾಲೆ ಒಳಗೆ ಕರ್ಕೊಳ್ತೀನಿ. ಯಾರು ಸ್ವರ್ಗದ ಮಣ್ಣನ್ನು ತಗೊಂಡು ಬರೋದಿಲ್ಲ ಅವ್ರನ್ನ ಯಾರನ್ನೂ ಕೂಡ ಶಾಲೆ ಒಳಗೆ ಕರ್ಕೊಳ್ಳಲ್ಲ ಅಂದ. ಯಾರ್ರೀ ಮಾಸ್ತರ್. ಆಯಿತು, ಅಲ್ಲಿದ್ದಂಥ ಆ ತರಗತಿ ಒಳಗೆ ಶಾಲೆ ಒಳಗಿದ್ದಂಥ ಸುಮಾರು 500 ವಿದ್ಯಾರ್ಥಿಗಳು ಮರಳಿ ಪ್ರಶ್ನೆ ಮಾಡ್ತಾರೆ ಸರಿಗೆ, ಸರ್ ಏನೋ ನೀವೇನೋ ಹೇಳಿದ್ರಿ ಸ್ವರ್ಗದ ಮಣ್ಣು ತಗೊಂಡು ಬರ್ರಿ ಅಂತೇಳಿ, ನಾವು ತಗೊಂಡು ಬರ್ತೀವ್ರಿ, ಆದರೆ ಸ್ವರ್ಗದ ಮಣ್ಣು ಎಲ್ಲಿರ್ತದ ಹೇಳ್ರಿ ಅಂದವ್ರು. ಅವಾಗ ಗುರುಗಳಂತಾರ, ಸ್ವರ್ಗ ಎಲ್ಲದ ಏನದ ನಾನು ಹೇಳಲ್ಲ, ಯಾರು ತಗೊಂಡು ಬರ್ತೀರಿ ಸ್ವರ್ಗದ ಮಣ್ಣನ್ನು ಅವ್ರನ್ನ ಮಾತ್ರ ಶಾಲೆ ಒಳಗೆ ಕರ್ಕೊಂತೀನಿ, ಉಳ್ಕಿದವ್ರನ್ನ ಕರ್ಕೊಳ್ಳಲ್ಲ ಅಂದ್ರು ಅವ್ರು. ಆಯಿತು ಅಂದ್ರು ಅವ್ರು. ತಂದೆ ತಾಯಿಗಳನ್ನ ಕೇಳಿ ತಗೊಂಡು ಬಂದ್ರೆ ಆಯಿತು ಅಂತೇಳಿ ಆ 500 ವಿದ್ಯಾರ್ಥಿಗಳು ಅವರವರ ತಂದೆ ತಾಯಿಗಳ ಹತ್ರ ಮನೆಗೆ ಹೋದರು. ಸಾಯಂಕಾಲ ಅವ್ರ ಮನೆ ಒಳಗೆ ಕೇಳ್ತಾರ, ಅಪ್ಪ ಅಮ್ಮ ಯಾರಾದರೂ ಸ್ವರ್ಗ ಎಲ್ಲದ ಹೇಳ್ರಿ, ಸ್ವರ್ಗದ ಮಣ್ಣನ್ನು ತಗೊಂಡು ಹೋಗ್ಬೇಕಾಗ್ಯದ, ಎಲ್ಲೈತಿ ಹೇಳ್ರಿ ಅಂತ ಮಕ್ಕಳು ಅವರವರ ತಂದೆ ತಾಯಿಗಳಿಗೆ ಕೇಳಾಕತ್ರು. ಅವಾಗ ತಂದೆ ಅಂತಾನ, ಏ ಎಲ್ಲಿ ಸ್ವರ್ಗ ತಂದೆ ನಡಿ. ಅಪ್ಪ ಅಂತಾನ, ಎಲ್ಲಿ ಸ್ವರ್ಗ ತಂದೆ ನಡಿ ಅಂತ. ಅವು ಅಂತಾಳ, ನನಗೆ ಗೊತ್ತಿಲ್ಲ ಹೋಗು ಅಂತಾಳ. ಆದರೆ ಮಕ್ಕಳು ಹಠ ಮಾಡ್ತಾರ, ಅಮ್ಮ ಅಪ್ಪ ನೀವು ಸ್ವರ್ಗದ ಮಣ್ಣು ಎಲ್ಲೈತೆ ಅಂತ ಹೇಳಿದ್ರ ಅದನ್ನು ತಗೊಂಡು ಶಾಲೆಗೆ ಹೋಗಬೇಕು, ಇಲ್ಲ ಅಂದ್ರೆ ನಾವು ಶಾಲೆಗೆ ಹೋಗಲ್ಲ ಅಂತ ಹಠ ಮಾಡ್ಕೊಂತ ಅವತ್ತು ಹಂಗೆ ಮಲಗ್ತಾವ ಮಕ್ಕಳೆಲ್ಲರೂ. ಮಲಗಿದಾಗ ಮಾರನೇ ದಿನ ಹೋಗ್ತಾವ ಬಿಡು ಶಾಲೆಗೆ ಅಂತೇಳಿ ತಂದೆ ತಾಯಿಗಳು ಸುಮ್ಮನೆ ಆಗ್ತಾರ. ಮಾರನೇ ದಿನ ಯಥಾ ರೀತಿ ನೀವು ಹೆಂಗೆ ನಿಮ್ಮ ತಂದೆ ತಾಯಿಗಳು ನೀವು ನಿಮ್ಮ ನಿಮ್ಮ ಮಕ್ಕಳನ್ನು ಹೆಂಗೆ ಶಾಲೆಗೆ ಕಳಿಸ್ಬೇಕಾದ್ರೆ ಬ್ಯಾಗು ಬುತ್ತಿಯನ್ನು ರೆಡಿ ಮಾಡ್ತೀರಲ್ಲ, ಅದೇ ರೀತಿ ಆ 500 ವಿದ್ಯಾರ್ಥಿಗಳ ತಂದೆ ತಾಯಿಗಳು ಅವರ ಬುತ್ತಿಯನ್ನು ಅವರ ಬಟ್ಟೆಯನ್ನು ಎಲ್ಲ ರೆಡಿ ಮಾಡಿ ಶಾಲೆಗೆ ಕಳಿಸ್ಬೇಕಂದಾಗ ಎಲ್ಲ ಮಕ್ಕಳು ಹಠ ಮಾಡ್ತಾರ, ನಾ ಶಾಲೆಗೆ ಹೋಗಲ್ಲ ಅಂತ ಜಗಳ ಆಡ್ತಾರ. ಎದಕ್ಕೆ ಏನಂತ ಮತ್ತೆ ತಂದೆ ತಾಯಿಗಳು ಪ್ರಶ್ನೆ ಮಾಡ್ತಾರ. ಆವಾಗ ಮಕ್ಕಳು ಹೇಳ್ತಾರ, ನೋಡಪ್ಪ, ನೀನು ಸ್ವರ್ಗದ ಮಣ್ಣು ಎಲ್ಲೈತೆ ಅಂತ ಹೇಳಿದ್ರ ತಗೊಂಡೋದ್ರ ಶಾಲೆ ಒಳಗೆ ಕರ್ಕೊಂತಾರ, ಇಲ್ಲ ಅಂದ್ರೆ ಕರ್ಕೊಳ್ಳೋದಿಲ್ಲ ಅಂದಾರ. ಹಾಗಾಗಿ ಹೊರಗೆ ನಿಲ್ಲಿಸ್ತಾರ, ನಾ ಶಾಲೆಗೆ ಹೋಗೋದಿಲ್ಲ, ಮಣ್ಣು ಎಲ್ಲಿ ಸಿಗ್ತದ ಸ್ವರ್ಗದ್ದು ಹೇಳು ಅಂದ. ಅವಾಗ ಅವರಪ್ಪ ಅಂತಾನ, ನೋಡು, ನಾನು ನೋಡಿಲ್ಲ, ನಮ್ಮಪ್ಪ ನೋಡಿಲ್ಲ, ನಮ್ಮಜ್ಜ ನೋಡಿಲ್ಲ, ನಮ್ಮವ್ವ ನೋಡಿಲ್ಲ, ಎಲ್ಲರೂ ಸತ್ತ ಮೇಲೆ ಸ್ವರ್ಗಕ್ಕೆ ನರಕಕ್ಕೆ ಹೋಗ್ತಾರೆ ಅನ್ನೋದು ಗೊತ್ತದ, ಅಂಥದ್ರೊಳಗೆ ನಾವೆಲ್ಲಿ ಸ್ವರ್ಗ ಐತೆ ಅಂತ ಹೇಳೋಣ, ನಡಿ ನಡಿ ಅಂದ ಅಪ್ಪ. ಅವಾಗ ಮಗ ಅಂತಾನ, ಇಲ್ಲಪ್ಪ ನೀ ತೋರ್ಸಬೇಕು, ನಾ ತಗೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರು. ಅವಾಗ ಸಿಟ್ಟು ಬಂತು ತಂದೆ ತಾಯಿಗಳಿಗೆ. ಎಲ್ಲ ತಂದೆ ತಾಯಿಗಳು ಅವರವರ ಮಕ್ಕಳನ್ನು ಕರ್ಕೊಂಡು ಸೀದಾ ಶಾಲೆಗೆ ಬರ್ತಾರೆ. ಶಾಲೆಗೆ ಬರ್ತಾರೆ, ಅಲ್ಲಿ ಪ್ರಾರ್ಥನೆಯ ಸಮಯ ಆಗಿರ್ತದ, ಬೆಲ್ಲಾಗ್ತದ. ಬೆಲ್ಲಾದ ಕೂಡಲೇ ಒಂದು ಕಡೆ 500 ವಿದ್ಯಾರ್ಥಿಗಳು ನಿಲ್ತಾರೆ, ಮತ್ತೊಂದು ಕಡೆ ಅವರವರ ತಂದೆ ತಾಯಿಗಳು ನಿಲ್ತಾರೆ. ಗುರುಗಳು ಬರ್ತಾರೆ ಒಳಗ್ಲಿಂದ, ಪ್ರಾರ್ಥನೆಯನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರ್ಥನೆ ಮುಗೀತದ. ಪ್ರಾರ್ಥನೆ ಮುಗಿದ ಮೇಲೆ ಆ ಮಾಸ್ತರ, ಆ ಗುರುಗಳು ಹೇಳ್ತಾರೆ, ಶಿಕ್ಷಕರು, ಮಕ್ಕಳೇ, ನಿನ್ನೆ ನಿಮಗೊಂದು ಮಾತು ಹೇಳಿದ್ದೆ, ಯಾರು ಸ್ವರ್ಗದ ಮಣ್ಣನ್ನು ತಗೊಂಡು ಬರ್ತೀರಿ ಅವ್ರನ್ನ ಶಾಲೆ ಒಳಗೆ ಕರ್ಕೊಂತೀನಿ, ಇಲ್ಲ ಅಂದರೆ ಕರ್ಕೊಳ್ಳಲ್ಲ ಅಂತ ಹೇಳಿದ್ದೆ. ಯಾರು ಸ್ವರ್ಗದ ಮಣ್ಣು ತಂದಿರಿ ಹೇಳ್ರಿ ಅಂತ ಅಂದಾಗ ಅಲ್ಲಿದ್ದಂಥ ವಿದ್ಯಾರ್ಥಿಗಳನ್ನು ಪ್ರಶ್ನೆ ಮಾಡಿದಾಗ ವಿದ್ಯಾರ್ಥಿಗಳು ಯಾರು ಮಾತನಾಡಲಾರ್ದ ಸಂದರ್ಭದೊಳಗ ಅವರ ಪಕ್ಕದೊಳಗೆ ನಿಂತ್ಕೊಂಡಂಥ 500 ವಿದ್ಯಾರ್ಥಿಗಳ ತಂದೆ ತಾಯಿಗಳು ಮಾಸ್ತರನ್ನ, ಶಿಕ್ಷಕನನ್ನ ಬೈಯಕ್ಕೆ ಪ್ರಾರಂಭ ಮಾಡ್ತಾರೆ. ಏನಪ್ಪಾ ಮಾಸ್ತರ್, ಏನ್ನಿ ನಿನಗೆ ಯಾರು ಗೌರ್ಮೆಂಟ್ ನೌಕರಿ ಕೊಟ್ಟವ, ನಿನಗೆ ಯಾರು ಬುದ್ಧಿ ಐತಂದವ, ನಿನಗೆ ಯಾರು ತಿಳುವಳಿಕೆ ಐತಂದವ, ಯಾರು ನಿನಗೆ ಮಾಸ್ತರ್ ಮಾಡ್ದವ? ನಾನು ನೋಡಿಲ್ಲ, ನಮ್ಮಪ್ಪ ನೋಡಿಲ್ಲ, ಯಾರೂ ನೋಡಿಲ್ಲ ನಾವು ಸ್ವರ್ಗನ. ಹೋಗಿ ಹೋಗಿ ಹುಡುಗರು ತಲೆ ಕೆಡ್ಸಾಕತ್ತಿಯಲ್ಲ, ನಿನಗೆ ಬುದ್ಧಿ ಐತೇನು ಅಂತೇಳಿ ಒಬ್ಬೊಬ್ಬ ತಂದೆ ತಾಯಿ ಒಂದೊಂದು ರೀತಿ ಒಳಗೆ ಆ ಮಾಸ್ತರನ್ನ, ಶಿಕ್ಷಕನನ್ನು ಬೈಯಾಕತ್ರ. ಅವಾಗ ಶಿಕ್ಷಕ ಆ ಮಾತುಗಳನ್ನು ಕೇಳಿ ಮರುಕ್ಷಣವೇ ಆ ಮಾತುಗಳ ಕಡೆ ಗಮನ ಕೊಡಲಾರ್ದೆ ಮತ್ತೊಂದು ಸಲ ಆ 500 ವಿದ್ಯಾರ್ಥಿಗಳ ಕಡೆ ಮುಖ ಮಾಡಿ ಕೇಳ್ತಾನ, ಮಕ್ಕಳೇ, ಕೊನೆಯದಾಗಿ ಕೇಳಾಕತ್ತೀನಿ, ಯಾರಾದ್ರೂ ಸ್ವರ್ಗದ ಮಣ್ಣನ್ನು ತಂದಿರೇನು ಅಂದಾಗ ಆ 500 ವಿದ್ಯಾರ್ಥಿಗಳ ಮಧ್ಯದೊಳಗ ಎಲ್ಲೋ ದೂರದಲ್ಲಿ ನಿಂತಂಥ ಒಬ್ಬ ವಿದ್ಯಾರ್ಥಿ ಕೈ ಮೇಲೆ ಹೇಳ್ತಾನೆ, ಸಾರ್ ನಾನು ಸ್ವರ್ಗದ ಮಣ್ಣನ್ನು ತಂದೀನಿ ಅಂತ. ಯಾವಾಗ 500 ವಿದ್ಯಾರ್ಥಿ ಒಳಗೆ ಎಲ್ಲೋ ಮೂಲೆಯಲ್ಲಿ ನಿಂತಂಥ ಒಬ್ಬ ವಿದ್ಯಾರ್ಥಿ ನಾನು ಸರ, ಅವ ಸುಳ್ಳು ಹೇಳಾಕತ್ತಾನ, ಎಲ್ಲೋ ಮಣ್ಣು ತಂದು ಸ್ವರ್ಗದನಾಕತ್ತಾನ, ಅವನ ಕರೀರಿ ಅಂದಾಗ ಗುರುಗಳು ಕೂಡ ಬಹಳ ಆಶ್ಚರ್ಯದಿಂದ ಮಗ ಬಾಯಿಲಿ ಅಂತ ಕರೆದು ವೇದಿಕೆ ಮೇಲೆ ನಿಲ್ಲಿಸಿ ಹೇಳ್ತಾರ, ಸ್ವರ್ಗದ ಮಣ್ಣು ನೀನು ನಿಜ ತಂದಿ ಏನ್ ಸರ? ತಂದಿನ ನೋಡ್ರಿ ಅಂತ ತೋರಿಸಿದ್ ನಾವು. ತಂದಿನ ನೋಡ್ರಿ ಅಂತ ತೋರಿಸಿದ ಕೂಡಲೇ ನೋಡಪ್ಪ, ನೀ ಏನ ಇದು ಸ್ವರ್ಗದ ಮಣ್ಣು ಅನ್ನಕತ್ತಿ, ಮತ್ತು ಇವ್ರಿಗೆ ಯಾರಿಗೂ ಸ್ವರ್ಗ ಕಂಡಿಲ್ಲಂತ, ಸ್ವರ್ಗ ಹೆಂಗದ ಗೊತ್ತಿಲ್ಲಂತ, ಸ್ವರ್ಗ ಯಾವ ರೀತಿ ಇರ್ತದ ಅನ್ನೋದು ಗೊತ್ತಿಲ್ಲಂತ, ಅವ್ರ ಅಪ್ಪ ನೋಡಿಲ್ಲ, ಅವ್ರ ಅಜ್ಜ ನೋಡಿಲ್ಲ, ಅವ್ರ ಅವ್ವ ನೋಡಿಲ್ಲ ಅನ್ನಕತ್ತಾರ. ಮತ್ತು ನೀ ಮಣ್ಣು ತಂದು ಸ್ವರ್ಗದ ಮಣ್ಣು ಅನ್ನಕತ್ತಿಯಲ್ಲ, ಇದು ಸ್ವರ್ಗದ ಮಣ್ಣ ಅಂತ ನೀ ಹೆಂಗ ಸಾಬೀತು ಮಾಡ್ತಿ? ಇದು ಸ್ವರ್ಗದ ಮಣ್ಣ ಅಂತ ಇವ್ರನ್ನ ಹೆಂಗ ಒಪ್ಪಿಸ್ತೀ ಅಂದಾಗ ಆ ಸಣ್ಣ ಹುಡುಗ, 13 ವರ್ಷದ ಹುಡುಗ ಎಷ್ಟು ಅದ್ಭುತವಾಗಿ ಉತ್ತರ ಕೊಡ್ತಾನಂದ್ರ, ಕೇವಲ 13 ವರ್ಷದ ಬಾಲಕ ಎಷ್ಟು ಅದ್ಭುತವಾಗಿ ಆ ಮಣ್ಣನ್ನು ಸ್ವರ್ಗದ ಮಣ್ಣು ಅಂತ ಅವರಿಗೆ ಹೇಳ್ತಾನಂದ್ರ, ಸರ್ ನೋಡ್ರಿ, ಈ ಮಣ್ಣನ್ನು ಸ್ವರ್ಗದ ಮಣ್ಣಂತ ಯಾಕೆ ಅನ್ನಕತ್ತೀನಿ ಅಂತೇಳಿ ಆ ಮಗು ಹೇಳ್ತದ, ಸಣ್ಣ ಹುಡುಗ, ಸರ್ ನಾನು ಹುಟ್ಟಿದಾಗಿನಿಂದಲೂ ಕೂಡ ನಾನು ಸ್ವರ್ಗವನ್ನು ನೋಡಿಲ್ಲ, ಸ್ವರ್ಗ ಹೆಂಗದ ಗೊತ್ತಿಲ್ಲ, ಸ್ವರ್ಗ ಯಾವ ರೀತಿ ಅದ ಗೊತ್ತಿಲ್ಲ, ಸ್ವರ್ಗ ಯಾವ ರೀತಿ ರಚನೆ ಆಗಿರ್ತದ ಗೊತ್ತಿಲ್ಲ, ಸ್ವರ್ಗದೊಳಗೆ ಯಾರ್ಯಾರು ಇರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ನನಗೆ ಸ್ವರ್ಗ ಅನ್ನೋದು ಕಂಡಿದ್ರೆ, ಸ್ವರ್ಗ ಅನ್ನೋದು ನಾನು ನೋಡಿದ್ರೆ, ಸ್ವರ್ಗ ಅಂತಕ್ಕಂಥದ್ದು ನನಗೇನಾದರೂ ತಿಳಿದು ಬಂದಿದ್ರೆ ಅದು ನನ್ನ ಹೆತ್ತ ತಾಯಿಯ ಪಾದದ ಧೂಳಿನೊಳಗೆ ಸ್ವರ್ಗ ಕಂಡಿನ್ರಿ, ಅದು ನನ್ನ ಸ್ವರ್ಗದ ಧೂಳು, ಅದು ನನ್ನ ಪಾಲಿಗೆ ಸ್ವರ್ಗ ಅಂದವ. ಹೆತ್ತ ತಾಯಿಯ ಪಾದದ ಧೂಳು ನನಗೆ ಸ್ವರ್ಗ ಇದ್ದಂಗೆ ಸರ. ಯಾಕಂದ್ರೆ ನಾ ಬಿದ್ದಾಗ ಬಂದಿದ್ದು ನನ್ನ ತಾಯಿ, ಹಸದಾಗ ಬಂದಿದ್ದು ನನ್ನ ತಾಯಿ, ಅತ್ತಾಗ ಕಣ್ಣೀರು ಒರ್ಸಕ್ಕೆ ಓಡಿ ಬಂದಿದ್ದು ನನ್ನ ತಾಯಿ, ನೊಂದಾಗ ಬೆಂದಾಗ ಭರವಸೆಯ ಮಾತನ್ನು ಹೇಳಿ ನನ್ನ ದೇಹಕ್ಕಲ್ಲದೆ ನನ್ನ ಆತ್ಮಬಲಕ್ಕ ತೋಳಬಲಕ್ಕ ಶಕ್ತಿಯಾಗಿ ನಿಂತಿದ್ದು ನನ್ನ ತಾಯಿ. ಆ ತಾಯಿಯ ಪಾದದ ಕೆಳಗ ಸ್ವರ್ಗ ಕಂಡಿನ್ರಿ, ಅದಕ್ಕೆ ತಾಯಿಯ ಪಾದದ ಧೂಳೆ ಸ್ವರ್ಗ ಅನ್ನವ. ಅದಕ್ಕೆ ಹೇಳ್ತಾರ ಪವಿತ್ರ ಇಸ್ಲಾಂ ಧರ್ಮದ ಗ್ರಂಥದ ಕುರಾನದೊಳಗೊಂದು ಮಾತು ಹೇಳ್ತಾರೆ, ಏನಂತಂದ್ರೆ, ಜನನತ್ ಕಹಾ ಹೈ ಜನನತ್ ಯಹಾ ಬಿ ನೈ ವಹಾ ಬಿ ನೈ ಮಾ ಕೆ ಪಾವ್ ಕೆ ನೀಚೆ ಹೈ ಅಂತಾರವ್ರು. ಸ್ವರ್ಗ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಹೆತ್ತ ತಾಯಿಯ ತಂದೆಯ ಪಾದದ ಕೆಳಗ ಸ್ವರ್ಗ ಅದ ಅಂದ್ರವ್ರು. ಯಾಕೆ ಇಸ್ಲಾಂ ಧರ್ಮದ ಗ್ರಂಥದೊಳಗೆ ಅಷ್ಟೇ ಅಲ್ಲ, ನಮ್ಮ ಒಂದು ಹಿಂದೂ ಪರಂಪರೆ ಒಳಗ ರಾಮಾಯಣದೊಳಗೊಂದು ಮಾತು ಬರ್ತದ. ಯಾವಾಗ ಲಕ್ಷ್ಮಣ ರಾಮ ರಾವಣನನ್ನು ಕೊಂದು ಸೀತೆಯನ್ನು ಕರ್ಕೊಂಡು ಬರಬೇಕಾದ್ರೆ ಲಕ್ಷ್ಮಣ ಅಂತಾನ, ಏನಂತ, ಅಣ್ಣ ಅಲ್ಲಿ ಅಯೋಧ್ಯೆದೊಳಗೆ ಏನದ, ಇಲ್ಲಿ ರಾವಣನ ಬಂಗಾರದ ಕೋಟೆ ಐತಿ, ಸಮುದ್ರ ಮಧ್ಯದೊಳಗ ಕಟ್ಟ್ಯಾನ, ಎಲ್ಲ ಬಂಗಾರದ ಕೋಟೆ ಅದ, ಹೋಗಿ ಅಲ್ಲಿ ಅಯೋಧ್ಯೆದೊಳಗೆ ಕಲ್ಲಿನ ಕೋಟೆ ಒಳಗ ಬೇಡ, ಇಲ್ಲೇ ಬಂಗಾರದ ಕೋಟೆ ಒಳಗ ಶ್ರೀಲಂಕಾದೊಳಗ ಇರೋಣ ಅಂದಾಗ ರಾಮ ಒಂದು ಮಾತು ಹೇಳ್ತಾನ, ಕಿಮ್ಮತ್ತಿನ ಮಾತು ಏನಂತಂದ್ರ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸೈ, ಹೆತ್ತ ನಾಡು ಹೊತ್ತ ತಾಯಿ ಸ್ವರ್ಗಕ್ಕಿಂತ ಮಿಗಿಲು ಅಂತ ನಾವು ರಾಮಾಯಣದೊಳಗೂ ಬರ್ತದ, ಎಲ್ಲ ಧರ್ಮದ ಗ್ರಂಥದೊಳಗೆ ಬರ್ತದ. ತಂದೆ ತಾಯಿಗಳೇ ದೇವರು, ತಂದೆ ತಾಯಿಗಳೇ ಸ್ವರ್ಗ, ಅವರನ್ನು ಹೊರತುಪಡಿಸಿ ಮತ್ತೊಂದಿಲ್ಲ.
ಹಾಗಾಗಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ರಿ, ಮಕ್ಕಳಿಗೆ ಒಂದಿಷ್ಟು ಶಕ್ತಿಯನ್ನು ತುಂಬ್ರಿ. ಮಕ್ಕಳಿಗೆ ಯಾವ ರೀತಿ ಹೇಳ್ಕೊಡ್ಬೇಕಂದ್ರ ಅವ್ರು ಬಂದು ಹೇಳ್ತಿರ್ತಾರ, ಅಮ್ಮ ನಾನು ಶಾಲೆಗೆ ಹೋಗ್ಬೇಕಾದ್ರೆ ಭಾಳ ಜನ ಅಸಹ್ಯ ಮಾಡ್ತಾರ, ಭಾಳ ಜನ ನನ್ನ ಬಟ್ಟೆ ನೋಡಿ ನಗುತ್ತಾರ, ಭಾಳ ಜನ ನನ್ನ ಚಪ್ಪಲಿ ನೋಡಿ ಅಸಹ್ಯ ಮಾಡ್ತಾರ, ಭಾಳ ಜನ ನಾನು ಹಾಕ್ಕೊಂಡಿರೋ ಬಟ್ಟೆಗಳನ್ನು ನೋಡಿ ಅಸಹ್ಯ ಮಾಡ್ತಾರ ಅಂತೇಳಿ ಮಕ್ಕಳು ಬಂದು ಹೇಳ್ತಿರ್ತಾರ. ಒಂದು ತಿಳ್ಕೊಳ್ರಿ, ಈ ಜಗತ್ತಿನೊಳಗ ಒಬ್ಬ ಭಾಳ ದೊಡ್ಡ ಸಾಧನೆ ಮಾಡ್ತಾನೆ. ಆತನ ಜೀವನ ಪೂರ್ತಿ ಹೆಂಗಿರ್ತದಂತಂದ್ರ, ಅವ ಶಾಲೆಗೆ ಹೋಗ್ಬೇಕಾದ್ರೆ ಅಲ್ಲಿ ಇದ್ದಂಥ ವಿದ್ಯಾರ್ಥಿಗಳೆಲ್ಲ ಅವನನ್ನು ನೋಡಿ ನಗುತ್ತಾರ, ಅವನನ್ನು ನೋಡಿ ಖುಷಿ ಪಡ್ತಾರ, ಅವನನ್ನು ನೋಡಿ ನೋಡಿ ನಗಲಿಕ್ಕೆ ಪ್ರಾರಂಭ ಮಾಡ್ತಾರ. ಅವಾಗ ಮಗ ಬಂದು ತಾಯಿಗಂತಾನ, ಅಮ್ಮ ಎಲ್ಲ ಹುಡುಗರು ನನ್ನ ನೋಡಿ ನಗಾಕತ್ತಾರ, ಎಲ್ಲರೂ ನನ್ನ ನೋಡಿ ಚಪ್ಪಾಳೆ ತಟ್ಟಾಕತ್ತಾರ, ಎಲ್ಲರೂ ನನ್ನ ನೋಡಿ ನಕ್ಕೊಂಡು ನಕ್ಕೊಂಡು ಉಳ್ಳಾಡಕತ್ತಾರ, ನನಗೆ ಭಾಳ ಅಸಹ್ಯ ಆದಂಗೆ ಆಗಕತ್ತದ, ನನ್ನ ನೋಡಿ ಅವ್ರು ನಗಾಕತ್ತಾರವ, ಏನಾರ ಒಂದು ಸಲಹೆ ಕೊಡು ಅಂದಾಗ ತಾಯಿ ಅಂತಾಳ, ಮಗ ಎದಕ್ಕೆ ನಗಾಕತ್ತಾರ, ಏನಕ್ಕೆ ನಗಾಕತ್ತಾರ ಅಂತ ಕೇಳಿದ್ರೆ ಮಗ ಅಂತಾನ, ಅಮ್ಮ ನೀ ಏನು ಅಂಗಿ ಕೊಡಿಸಿಯಲ್ಲ, ನೀ ಏನೊಂದು ಚಡ್ಡಿ ಕೊಡಿಸಿಯಲ್ಲ, ಇದನ್ನ ನೋಡಿ ನಗಾಕತ್ತಾರ. ಹೌದಾ? ಯಾಕೆ ನಗಾಕತ್ತಾರ ಅಂದ್ರ, ನಾವು ಬಡವರದೀವಪ್ಪ, ನಮಗೆ ಹಾಕೊಳ್ಳಕ್ಕೆ ಬಟ್ಟೆ ಇಲ್ಲ, ಇದ್ದ ಒಂದು ಅರ್ಧ ಅಂಗಿಗೆ 4 ಕಡೆ ಹೊಲದೀನಿ, ಚಡ್ಡಿಗೂ ಕೂಡ 4 ಕಡೆ ಬೇರೆ ಬೇರೆ ಬಟ್ಟೆಯ ಪೀಸ್ಗಳನ್ನು ಹೊಂದಿಸಿ ಒಂದು ಚಡ್ಡಿ ಮಾಡೀನಿ, ಆ ಕಲರ್ ಕಲರ್ ಆಗಿರುವಂಥ ಅಂಗಿ ಚಡ್ಡಿಯನ್ನು ನೋಡಿ ನಗಾಕತ್ತಾರಮ್ಮ, ಹಾಗಾಗಿ ನನಗೆ ಅಸಹ್ಯ ಆಗಾಕತ್ತದ, ಏನು ಮಾಡಲಿ ಅಂದ. ಅವಾಗ ತಾಯಿ ಅಂತ ಕಿಮ್ಮತ್ತಿನ ಮಾತು ಹೇಳಿದ್ಲಂದ್ರ, ನೋಡು ಮಗ, ನಿನ್ನಿಂದ ನಿನ್ನ ಶಾಲೆ ಒಳಗೆ ಎಲ್ಲರೂ ನಗಾಕತ್ತಾರಲ್ಲ, ಅದು ಭಾಳ ಸಂತೋಷದ ಸುದ್ದಿ ಮಗ. ನಾವು ಯಾವಾಗ ಅಸಹ್ಯ ಆಗ್ಯದ, ಯಾವಾಗ ನಮಗೆ ನೋವಾಗ್ಯದ, ಯಾವಾಗ ನಮಗೆ ಅವಮಾನ ಆಗ್ಯದ ಅಂತ ನಾವು ತಿಳ್ಕೊಬೇಕಂದ್ರ, ನಾವು ಇನ್ನೊಬ್ರಿಗೆ ಏನಾರ ಕೇಡ ಬಯಸಿದಾಗ, ನಮ್ಮಿಂದ ಇನ್ನೊಬ್ರು ಯಾರಾದರೂ ಕಣ್ಣೀರು ಹಾಕಿದಾಗ, ನಮ್ಮಿಂದ ಇನ್ನೊಬ್ರಿಗೆ ಯಾರಿಗಾದ್ರೂ ನೋವು ಆದಾಗ ನಾವು ನೋವು ಮಾಡ್ಕೋಬೇಕು ವಿನಃ ನಮ್ಮಿಂದ 4 ಜನ ನಗಾಕತ್ತಾರಂದ್ರೆ ನಗಿಸೋ ಪ್ರಯತ್ನ ಮಾಡ್ಬೇಕು ಮಗ ಅಂದ್ಲಕ್ಕಿ ತಾಯಿ. ಆಯ್ತು ಅಂದ ಮಗ. ಅವತ್ತಿನಿಂದ ಮಗ ಶಾಲೆಗೆ ಹೊಂಟ ಹೊಂಟ ಹೆಂಗೆ ಹೊಂಟ ಅಂದ್ರ, ಅವರು ಇನ್ನೂ ಹೆಚ್ಚಿಗೆ ನಗಲಿ, ಅವ್ರು ನನ್ನ ನೋಡಿ ಇನ್ನೂ ಹೆಚ್ಚಿಗೆ ಖುಷಿ ಪಡ್ಲಿ ಅಂತೇಳಿ ಇನ್ನೂ ಬೇರೆ ಬೇರೆ ರೀತಿಯ ಬಟ್ಟೆಗಳನ್ನು ಹಾಕ್ಕೊಂಡು ಅವ್ರನ್ನ ನಗಿಸುವಂಥ ಪ್ರಯತ್ನ ಮಾಡಾಕತ್ತ. ಶಾಲೆ ಒಳಗೆ ಅವನ್ನೆಲ್ಲರೂ ನೋಡಿ ನಕ್ಕು ನಕ್ಕು ಖುಷಿ ಪಡ್ತಾ ಇದ್ರು. ಅವತ್ತು ಒಂದು ಮಾತು ಹೇಳಿದ್ಲು ತಾಯಿ, ಏನೋ ನಿನ್ನಿಂದ ಕಣ್ಣೀರು ಹಾಕಕತ್ತಿಲ್ಲ, ನಿನ್ನಿಂದ ಆನಂದ ಅನ್ಸ್ಬೋಸಕತ್ತಾರ, ನಿನ್ನಿಂದ ನಗಾಕತ್ತಾರಂದ್ರ ಇನ್ನೂ ಹೆಚ್ಚಿಗೆ ನಗಿಸುವ ಪ್ರಯತ್ನ ಮಾಡು ಮಗ ಅಂದಿದ್ದಕ್ಕ ಅವ ಹಾಗೆ ನಗಸ್ಕೊಂತ ನಗಸ್ಕೊಂತ ಎಷ್ಟರ ಮಟ್ಟಿಗೆ ಹೆಸರು ಮಾಡ್ತಾನಂದರೆ, ಅವ ಒಂದು ದಿನ ಈ ಅವಮಾನಗಳನ್ನು, ಈ ಎಲ್ಲ ಅಪಹಾಸ್ಯಗಳನ್ನು ತಡ್ಕೊಂಡು ತಡ್ಕೊಂಡು ನಗಸ್ಕೊಂತ ನಗಸ್ಕೊಂತ ಮುಂದೊಂದು ದಿನ ಈ ದೇಶ ಕಂಡಂಥ ಬಹುದೊಡ್ಡ ಹಾಸ್ಯ ನಟ ಆಗ್ತಾನ, ಚಾರ್ಲಿ ಚಾಪ್ಲಿನ್ ಅಂತ ಹೆಸರು ಮಾಡ್ತಾನ. ಅವಮಾನಗಳನ್ನು ಸನ್ಮಾನ ಮಾಡ್ಕೋಬೇಕು ಈಗಿನ ದಿನಮಾನದೊಳಗ. ತಂದೆ ತಾಯಿಗಳಿಗೆ ಅವಮಾನ ಮಾಡಕತ್ತಾರಂದ್ರೆ ಮಕ್ಳು ಅನ್ಕೋಬೇಕು, ನನ್ನ ತಂದೆಗೆ ಇವತ್ತು ಅವಮಾನ ಮಾಡಿ ಅಂದ್ರೆ ಮಗನ ಮುಂದೊಂದು ದಿನ ನಾ ಚಲೋ ಕಾರ್ನಾಗ ಚಲೋ ನೌಕರಿ ಒಳಗೆ ಬಂದೆ ಅಂದ್ರೆ ನನ್ನ ಮನೆತನ ಬಂದು ಚಲೋ ಮಗನಿಗೆ ಜನ್ಮ ಕೊಟ್ಟೆ ಅಂತೇಳಿ ನಮ್ಮ ಅಪ್ಪಗೆ ನೀ ಸನ್ಮಾನ ಮಾಡ್ಬೇಕಂತ ಪಣ ತೊಡಬೇಕು. ಅದು ರಿಯಲ್ ಮಗಂದು ಲಕ್ಷಣ. ಯಾವತ್ತೂ ಕೂಡ ತಂದೆ ತಾಯಿಗಳು ಎದೆ ತಟ್ಕೊಂಡು ಹೇಳಬೇಕು, ಇವ ನನ್ನ ಮಗ ಅಂತೇಳಿ. ಅದನ್ನು ಬಿಟ್ಟು ಎದೆ ಒದೆಯೋ ಥರ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಂದು ಏನಂದರೆ, ನಾವು ಈ ಚಟ ಮಾಡ್ತೀವಲ್ರಿ, ಈ ಚಟದಿಂದ ಮಕ್ಕಳ ಭವಿಷ್ಯಕ್ಕೆ ಬಹಳ ತೊಂದರೆಗಳಾಗ್ತವ. ಯಾಕೆ ಚಟಗಳಂದ್ರೆ ಹೆಂಗಾಗೈತಂದ್ರೆ ನಮ್ಮ ಸಮಾಜ, ಇವರು ಏಳಾತಂದ್ರೆ ಟಿವಿ ಮುಂದೆ, ಯಾರು ಇವರು ನಮ್ಮ ಅವುಗಳು, ಇವರು ಏಳಾತಂದ್ರೆ ಟಿವಿ ಮುಂದೆ, ಇನ್ನು ಅದ 7:30 ಆಯ್ತ ನಮ್ಮ ಅಪ್ಪಗಳು ಅಂಗಡಿ ಮುಂದೆ. ಸತ್ಯ ಐತಿಲ್ರಿ? ನೀವು ಟಿವಿ ಮುಂದೆ, ಅವು ಅಂಗಡಿ ಮುಂದೆ. ಇನ್ನು ನೀವು ಹೆತ್ತಿದ್ವು ಅದಾವಲ್ಲ, ಅವು ಕೈಯಾಗಿಂತಿಂತ ದೊಡ್ಡ ಕೊಟ್ಟಿರ್ತೀರಿ, ಅವು ಹಾಯ್ ಬಾಯ್ ಅನ್ಕೊಂತ ಗೋಡೆ ಹಾಯ್ಕೊಂತ ಹೊಂಟಾವು. ಹಿಂಗೆ ಪರಿಸ್ಥಿತಿ ಆಗ್ಯದ. ದಯಮಾಡಿ ನೀವು ಟಿವಿ ನೋಡಕತ್ತೀರಿ, ನೀವು ಧಾರಾವಾಹಿ ನೋಡಕತ್ತೀರಿ ಅಂದ್ರೆ ನಿಮ್ಮ ಮಕ್ಳು ಅದನ್ನೇ ಮಾಡ್ತಾರ. ನೀವು ಬೀಡಿ ಸೇದಾಕತ್ತೀರಿ, ನೀವು ಶರಾಯಿ ಕುಡಿಯಕತ್ತಿ ಅಂದ್ರೆ ನಮ್ಮಪ್ಪ ಮಾಡ್ಯಾನ, ನನಗೇನು ಹೇಳ್ತಿಲ್ಲ, ನಾನು ಅದನ್ನ ಮಾಡ್ತೀನಂತಾರ. ನೀವು ಮಂದಿ ಸುದ್ದಿಯನ್ನು ಕಟ್ಟಿ ಮುಂದಕ್ಕೆ ಮ್ಯಾಲೆ ಕುತ್ಕೊಂಡು ಮಾತಾಡಕತ್ತೆ ಅಂದ್ರೆ ಅವರ ಬಂದು ಹೇಳ್ತಾರೆ, ಯವ್ವ ನಿನ್ನ ಬಗ್ಗೆ ಹಂಗೆ ಮಾತಾಡಕತ್ತಾರಂತ ಅವರ ಬಂದು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ತಿಳ್ಕೊಬೇಕು, ನನ್ನಂಗೆ ನನ್ನ ಮಗಳಾಗಬಾರ್ದು, ನನ್ನಂಗೆ ನನ್ನ ಮಗ ಆಗ್ಬಾರ್ದಂತ ಅವಾಗಾದರೂ ತಿಳ್ಕೊಂಡು ಒಂದಿಷ್ಟು ಅವ್ರಿಗೆ ಉತ್ತಮವಾದ ಪುಸ್ತಕಗಳನ್ನು ಕೊಡುವಂಥ ಪ್ರಯತ್ನ ಮಾಡಿರಿ, ಉತ್ತಮವಾದ ಸಂಸ್ಕಾರವನ್ನು ಕೊಡುವಂಥ ಪ್ರಯತ್ನ ಮಾಡಿರಿ. ಇಲ್ಲ ಅಂದರೆ ಬಹಳ ದೊಡ್ಡ ಅನಾಹುತಗಳನ್ನು ನೀವು ಮುಂದಿನ ದಿನಮಾನದೊಳಗೆ ಎದುರಿಸ್ಬೇಕಾಗ್ತದ. ಯಾಕಂತಂದ್ರೆ ನೀವೆಲ್ಲ ನೋಡ್ತಿದ್ದೀರಿ, ವೃದ್ಧಾಶ್ರಮಗಳು ಹೆಂಗಾಗ್ಯಾವ ಅಂದ್ರೆ ಅಂಗನವಾಡಿ ತೆಗ್ದಂಗೆ ತೆಗೆದಾರ. ಹೆಂಗೆ ತೆಗೆದಾರ್ರಿ? ಅಂಗನವಾಡಿ ತೆಗ್ದಂಗೆ ತೆಗೆದಾರ. ಹಾಗಾಗಿ ಪುಣ್ಯಕ್ಕೆ ನಮ್ಮ ರೈತರು ಮಾತ್ರ ತಂದೆ ತಾಯಿಗಳನ್ನ ಮನೆಯೊಳಗೆ ಇಟ್ಕೊಂಡು ಸಾಕಾಕತ್ತಾರ. ಭಾಳ ದೊಡ್ಡ ಖುಷಿ ಅದು. ಎಲ್ಲೋದ್ರೂ ಕೂಡ ವೃದ್ಧಾಶ್ರಮಗಳು ಅಂಗನವಾಡಿ ರೀತಿ ತೆಗೆದಾರ. ದಯಮಾಡಿ ನೀವು ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕೊಡುವಂಥ ಪ್ರಯತ್ನ ತಾವೆಲ್ಲರೂ ಮಾಡಿರಿ. ಹಾಗೆ ಈ ಚಟ ಅಂದುಕೊಳ್ಳೆ ನಮ್ಮ ಗಂಡು ಮಕ್ಳದಂದೇ ಚಟ ಅಲ್ಲ ಅವು. ನಿಮ್ದೊಂದು ದೊಡ್ಡ ಚಟ ಐತಿ. ನೀವೇನಾರ ಈ ಕಡೆ ಕೇಳಿದ್ದು ಈ ಕಡೆ ಹೇಳಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ ಅದು. ಅವರು ಕುಡಿದ್ರೆ ಅವರು ಹಾಳಾಗ್ತಾರೆ, ಅವು ತಿಂದ್ರೆ ಒಟ್ಟ ಕ್ಯಾನ್ಸರ್ ಬಂದು ಸಾಯ್ತಾವೆ. ನಿಮ್ದು ಹಂಗಲ್ಲ, ಈ ಕಡೆ ಕೇಳಿ ಈ ಕಡೆ ಓದಿದಿನ ಮನೆ ಮನಿನ ಬೆಂಕಿ ಹತ್ತಾವ. ಹಾಗಾಗಿ ಅಂಥದ್ದನ್ನು ಕೂಡ ಬಿಟ್ಟು ಬಿಡ್ರಿ, ಅದು ಕೂಡ ಒಂದು ಹೊಲಸು ಚಟಾನೇ ಅದು. ಹಾಗಾಗಿ ಅಂಥವೆಲ್ಲ ಮಾಡೋದನ್ನು ಬಿಡುವಂಥ ಪ್ರಯತ್ನ ತಾವೆಲ್ಲ ಮಾಡಿರಿ. ಅದಕ್ಕೆ ಚಟದ ಬಗ್ಗೆ ಭಾಳ ಚಂದ ಒಂದು ಹಾಡದ ನಮ್ಮ ಗವಾಯಿ.